ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಆಂಧ್ರ ಪ್ರದೇಶದಲ್ಲಿ ಯಾವಾಗೆಲ್ಲ TDP ಅಧಿಕಾರಕ್ಕೆ ಬರುತ್ತೆ, ಚಂದ್ರಬಾಬು ನಾಯ್ಡು ಅವರು ಮುಖ್ಯಮಂತ್ರಿ ಆಗ್ತಾರೆ, ಆಗೆಲ್ಲ ಕೂಡ ಕರ್ನಾಟಕಕ್ಕಿರ್ಬೋದು ಅಥವಾ ಅಕ್ಕಪಕ್ಕದ ರಾಜ್ಯಗಳಿಗೆ ನಿಜವಾಗ್ಲೂ ಒಂದು ರೀತಿ ತೊಂದರೆನೆ. ಕಾರಣ ಏನಂದ್ರೆ, ಎಲ್ಲವೂ ನನಗೆ ಬೇಕು, ನನ್ನ ರಾಜ್ಯಕ್ಕೆ ಬೇಕು, ನನ್ನ ರಾಜ್ಯಕ್ಕೆ ಸಾಕಾದ ನಂತರ ನಾನು ಬೇರೆಯವರಿಗೆ ಅನ್ನೋ ಥರ ಯೋಚನೆಯನ್ನ ಮಾಡ್ತಕ್ಕಂಥವ್ರು. ಕಳೆದ ಬಾರಿ ಅಧಿಕಾರಕ್ಕೆ ಬಂದಾಗ ನದಿ ನೀರಿನ ವಿವಾದ ಕರ್ನಾಟಕದ ಜೊತೆನೇ ಆಗಿತ್ತು. ಜೊತೆಗೆ ಏನು ಕಿಯಾ ಸೇರಿದಂತೆ ಹಲವಾರು ದೊಡ್ಡ ದೊಡ್ಡ ಕಂಪನಿಗಳಿತ್ತು. ಆ ಎಲ್ಲ ಕಂಪನಿಗಳನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವಲ್ಲಿ ಆಂಧ್ರ ಪ್ರದೇಶ ಸಕ್ಸಸ್ ಆಗಿತ್ತು. ಆದರೆ ಆಂಧ್ರ ಪ್ರದೇಶಕ್ಕೆ ವಿಶೇಷ ಸ್ಥಾನಮಾನವನ್ನು ತಗೊಬರೋದ್ರಲ್ಲಿ ಚಂದ್ರಬಾಬು ನಾಯ್ಡು ಕಳೆದ ಬಾರಿ ಸೋತಿದ್ರು. ಬಟ್ ಹಾಗಂತೇಳಿ ಕೈ ಕಟ್ಟಿ ಕೂರ್ಲಿಲ್ಲ ಚಂದ್ರಬಾಬು ನಾಯ್ಡು. ಯಾವತ್ತು ಮೋದಿಯವರು ವಿಶೇಷ ಸ್ಥಾನಮಾನವನ್ನು ನಾವು ನಿಮಗೆ ಕೊಡಲ್ಲ ಅಂದ್ರು, ಅವತ್ತೇ ಅವರು ಇದರಿಂದ ಹೊರಗಡೆ ಬಂದಿದ್ರು. ಅವತ್ತೇ NDA ಒಕ್ಕೂಟದಿಂದ ಹೊರಗಡೆ ಬಂದಿದ್ರು. ಆಗ NDAಗೆ ಅಗತ್ಯ ಇರಲಿಲ್ಲ. ಇವರು ಹೋದ್ರು ಒಂದೇ, ಬಿಟ್ಟರು ಒಂದೇ. ಕಾರಣ ಏನಂದ್ರೆ, ಸಂಪೂರ್ಣ ಬಹುಮತದ ಮೇಲೆ ಭಾರತೀಯ ಜನತಾ ಪಕ್ಷ ಸರ್ಕಾರವನ್ನು ರಚನೆ ಮಾಡಿತ್ತು. ಬಟ್ ಇವತ್ತು ಇರ್ತಕ್ಕಂಥದ್ದು ಸಮ್ಮಿಶ್ರ ಸರ್ಕಾರ. ಇವತ್ತು ಚಂದ್ರಬಾಬು ನಾಯ್ಡು ಅಗತ್ಯ ಹೆಚ್ಚಾಗಿದೆ. ಕಾರಣ ಏನಂತಂದ್ರೆ, ಏನ್ NDA ಒಕ್ಕೂಟ ಇದೆ, ಈ NDA ಒಕ್ಕೂಟದಲ್ಲಿ ಚಂದ್ರಬಾಬು ನಾಯ್ಡು ಅತ್ಯಂತ ಪ್ರಮುಖವಾದವರು. ಚಂದ್ರಬಾಬು ನಾಯ್ಡು ಬಿಟ್ಟು ಸರ್ಕಾರ ರಚನೆ ಮಾಡೋದು ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಇದು ತುಂಬಾನೇ ಕಷ್ಟ ಆಗುತ್ತೆ ಮೋದಿ ಅವರಿಗೂ ಕೂಡ. ಬಟ್ ಯಾವಾಗ 2015ರಲ್ಲಿ ತಾನೇ ಇನಾಗ್ರೇಷನ್ ಮಾಡಿದ್ದಂತ ಅಮರಾವತಿಗೆ ಅನುದಾನವನ್ನು ಕೊಡ್ಲಿಕ್ಕಾಗಲ್ಲ ಅಂತ ರಿಜೆಕ್ಟ್ ಮಾಡಿದ್ರು. ಜೊತೆಗೆ SCS ಕೊಡ್ಲಿಕ್ಕೆ, ಅಂದ್ರೆ ವಿಶೇಷ ಸ್ಥಾನಮಾನ, ಸ್ಪೆಷಲ್ ಕ್ಯಾಟಗರಿ ಸ್ಟೇಟಸ್ ಅನ್ನ ಕೊಡ್ಲಿಕ್ಕೆ ಮೋದಿಯವರು ಸಾಧ್ಯ ಇಲ್ಲ ಆಂಧ್ರ ಪ್ರದೇಶಕ್ಕೆ ಅಂತ ಹೇಳಿದ್ರು. ಇವತ್ತು ಅದೇ ಮೋದಿಯವರು ಏನ್ ಮಾಡ್ತಾರೆ? ಇವು ಅವತ್ತು ಕೊಡಲ್ಲ ಅಂತ ಹೇಳಿದಂತ ಮೋದಿ ಇವತ್ತು ಅದನ್ನು ರಿಸೀವ್ ಮಾಡ್ತಾರಾ? ಅವರ ಪ್ರಾಜೆಕ್ಟಿಗೆ ಇವತ್ತು ಕೊಡ್ಲಿಕ್ಕೆ ಒಪ್ಪಿಗೆಯನ್ನ ಕೊಡ್ತಾರಾ? ಅವರ ಪ್ರಾಜೆಕ್ಟ್ ರಿಸೀವ್ ಮಾಡ್ಕೋತಾರ ಇವತ್ತು? ಒಂದ್ ವೇಳೆ ಕೊಡ್ಲಿಲ್ಲ ಅಂದ್ರೆ ಸರ್ಕಾರ ಬೀಳುತ್ತೆ. ಯಾಕೆಂದ್ರೆ ಚಂದ್ರಬಾಬು ನಾಯ್ಡು ಒಂದ್ ರೀತಿ ಬಿಸಿ ತುಪ್ಪ ಇದ್ದಾಗೆ, ಉಗಿದ್ರೆ ವೇಸ್ಟ್ ಆಗುತ್ತೆ, ಅಂದ್ರೆ ಸರ್ಕಾರ ಬಿದ್ದೋಗುತ್ತೆ, ನುಂಗಿದ್ರೆ ಸರ್ಕಾರ ಸುಟ್ಟೋಗುತ್ತೆ. ಕಾರಣ ಏನಂದ್ರೆ, ಇದು ದೇಶದ ಆರ್ಥಿಕತೆ ಮೇಲೆ ನಿಜವಾಗ್ಲೂ ಒಂದ್ ರೀತಿ ಪರಿಣಾಮ ಬೀರುತ್ತೆ. ಕಾರಣ ಏನಂದ್ರೆ, ಕರ್ನಾಟಕದಲ್ಲಿ ಉಚಿತ ಯೋಜನೆಗಳನ್ನ ಕೊಟ್ಟಾಗ ಯಾವ ರೀತಿ ಇವರು ಇದು ಆರ್ಥಿಕವಾಗಿ ತುಂಬಾ ಪ್ರಾಬ್ಲಮ್ ಆಗ್ತದೆ, ದೇಶದ ಆರ್ಥಿಕತೆಯನ್ನ ಬುಡುಬೇಲ್ ಮಾಡುತ್ತೆ ಅಂತೇಳಿ, ಅಧೋಗತಿಗೆ ಹೋಗುತ್ತೆ ದೇಶದ ಆರ್ಥಿಕತೆ ಅಂತೆಲ್ಲ ಮಾತುಕತೆಯನ್ನ ನಡೆಸಿದ್ರು. ಅದೇ ಮೋದಿಯವರು ಯಾವ ಕರ್ನಾಟಕ ಗೌರ್ಮೆಂಟ್ ಮೇಲೆ ತುಂಬಾನೇ ಇದು ಮಾಡಿದ್ರು. ಅದೇ ಮೋದಿಯವರು ಇವತ್ತು ಅವರಿಗೆ ಈ ಒಂದು ಸ್ಪೆಷಲ್ ಕ್ಯಾಟಗರಿಯನ್ನು ಕೊಟ್ರೆ ಹಾಗಾದ್ರೆ ಆರ್ಥಿಕತೆ ಏನಾಗುತ್ತೆ? ಯಾಕೆಂದ್ರೆ ಕರ್ನಾಟಕದ ಫ್ರೀ ಯೋಜನೆಗಳಿಗೆ ಇರ್ತಕ್ಕಂಥ, ಉಚಿತ ಯೋಜನೆಗಳಿಗೆ ಇರ್ತಕ್ಕಂಥ ಅನುದಾನ 50,000 ಕೋಟಿ ಅಂತ ಸರ್ಕಾರ ಹೇಳಿದೆ. ವರ್ಷಕ್ಕೆ 50,000 ಕೋಟಿ ಬೇಕು ಅಂತ. ಒಂದು ವೇಳೆ ಏನು ಆಂಧ್ರ ಪ್ರದೇಶಕ್ಕೆ ಇವರು ವಿಶೇಷ ಸ್ಥಾನಮಾನವನ್ನ ಕೊಟ್ರೆ ಈ ಕರ್ನಾಟಕದ ಉಚಿತ ಯೋಜನೆಗಳಿಗೆ ಕೊಡ್ತಕ್ಕಂಥ ಹಣದ 2ರಿಂದ 3 ಪಟ್ಟು ಅನುದಾನವನ್ನ ಆಂಧ್ರ ಪ್ರದೇಶ ಒಂದಕ್ಕೆ ಕೊಡ್ಬೇಕಾಗ್ತದೆ. ಆಯ್ತು, ಹೇಗಾದ್ರೂ ಮಾಡ್ತೀವಪ್ಪ, ನಾವು ಅನುದಾನವನ್ನು ಕೊಡ್ತೀವಿ, ಸರ್ಕಾರ ಉಳಿಬೇಕು ನಮ್ಗೆ ಅನ್ನೋ ಕಾರಣಕ್ಕೆ ಒಂದ್ ವೇಳೆ ಮೋದಿಯವರು ಒಪ್ಕೊಂಡು ಈ ಅನುದಾನವನ್ನ ಕೊಟ್ರೆ ಅಥವಾ ಸ್ಥಾನಮಾನವನ್ನ ಕೊಟ್ಟಿದ್ದೇ ಆದ್ರೆ ಬಿಹಾರ ಸುಮ್ಮನೆ ಇರ್ತಾ? ಈಗಾಗಲೇ ಬಿಹಾರದಲ್ಲಿ ಆರಂಭ ಆಗಿದೆ. ವಿರೋಧ ಪಕ್ಷಗಳು ನಿಮ್ ಕೈಲಿ ಆಗ್ಲಿಲ್ಲ ಅಂದ್ರೆ ಹೇಳಿ, ನಿಮ್ ಕೈಲಿ ಮಾಡ್ಲಿಕ್ಕೆ ಆಗ್ಲಿಲ್ವಾ, ವಿಶೇಷ ಅನುದಾನವನ್ನು ತರ್ಲಿಕ್ಕೆ ಆಗ್ಲಿಲ್ಲ, ವಿಶೇಷ ಸ್ಥಾನಮಾನವನ್ನು ತರ್ಲಿಕ್ಕೆ ಆಗ್ಲಿಲ್ಲ, ನಮ್ಗೆ SCS ಕೊಡಿಸ್ಲಿಕ್ಕೆ ನಿಮ್ ಕೈಲಿ ಆಗಲ್ಲ ಅಂದ್ರೆ, ಸ್ಪೆಷಲ್ ಕೆಟಗರಿ ಇದೇನಿದೆ ಸ್ಟೇಟಸ್ ಏನಿದೆ ಅದು ನಿಮ್ ಕೈಲಿ ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಬಿಡಿ, ಬನ್ನಿ ನಮ್ ಜೊತೆ ನಾವು ಕೊಡಿಸ್ತೀವಿ, ಸರ್ಕಾರದಿಂದ ಹೊರಗಡೆ ಬನ್ನಿ, ರಿಸೈನ್ ಮಾಡಿ. ಈ ಎಲ್ಲ ಮಾತುಗಳು ವಿರೋಧ ಪಕ್ಷಗಳು ಬಿಹಾರದಲ್ಲಿ ಈಗಲೇ ಸ್ಟಾರ್ಟ್ ಮಾಡಿವೆ. ಕಾರಣ ಅಂದ್ರೆ ಬಿಹಾರ ಕೂಡ ಒಂದು ಹಿಂದುಳಿದಂತ ಸ್ಟೇಟೇ. ಸೊ ಹಾಗಾಗಿ ಅವರಿಗೂ ಕೂಡ ಕೊಡಬೇಕಾಗುತ್ತೆ. ನಿತೀಶ್ ಕುಮಾರ್ ಕೂಡ ಸರ್ಕಾರದಲ್ಲಿ ಪ್ರಮುಖ ಪಾಲುದಾರರು. ಸೊ ಅವರಿಗೆ ಇಲ್ಲ ಅಂತ ಹೇಳುವಾಗಿಲ್ಲ. ನೀವು ಆಂಧ್ರ ಪ್ರದೇಶ ಕೊಟ್ರೆ ನನಗೆ ಕೊಡಿ ಅನ್ನೋ ಸ್ಥಿತಿಯಲ್ಲಿ ಈಗ ಬಿಹಾರ ರೆಡಿಯಾಗಿದೆ. ಬಿಹಾರಕ್ಕೂ ಆಂಧ್ರ ಪ್ರದೇಶಕ್ಕೂ ಕೊಟ್ರೆ ತೀರಾ ಹಿಂದುಳಿದಂತ ಇನ್ನೂ ಹಲವಾರು ರಾಜ್ಯಗಳಿದ್ದಾವೆ ಉತ್ತರದಲ್ಲಿ. ಅವರೆಲ್ಲರೂ ಕೇಳ್ತಾರೆ, ನಾವು ಆಂಧ್ರ ಪ್ರದೇಶಕ್ಕಿಂತ ಹಿಂದುಳಿದಿದ್ದೇವೆ, ಆಂಧ್ರ ಪ್ರದೇಶ ನಮ್ಗಿಂತ ಶ್ರೀಮಂತ ರಾಜ್ಯ, ಅವರಿಗೆ ಅನುದಾನವನ್ನು ಕೊಟ್ಟಿದ್ದೀರಾ, ನಮಗೆ ಯಾಕೆ ನೀವು ವಿಶೇಷ ಸ್ಥಾನಮಾನವನ್ನು ಕೊಡ್ತಾ ಇಲ್ಲ, ನಮ್ಮ ಸ್ಟೇಟ್ಗೆ ಕೊಟ್ಬಿಡಿ ವಿಶೇಷ ಸ್ಥಾನಮಾನವನ್ನ ಅನ್ನೋ ಕೂಗು ಕೇಳಿ ಹೇಳಕ್ ಆರಂಭಿಸುತ್ತೆ. ಒಂದು ವೇಳೆ ಕೊಡ್ಲಿಲ್ಲ ಅಂತ ಇಟ್ಕೊಳ್ಳಿ, ಆಯ್ತಪ್ಪ ಕೊಡಲ್ಲ, ನೀವೇನಾದ್ರೂ ಮಾಡ್ಕೊಳ್ಳಿ, ಎಲ್ಲರಿಗೂ ಕೊಡ್ಲಿಕ್ಕೆ ಆಗಲ್ಲ ಹಾಗೆ ಅದನ್ನ ಅಂತ ಕೊಡ್ಲಿಲ್ಲ ಅಂದಾಗ ಅದು ಭಾರತೀಯ ಜನತಾ ಪಕ್ಷದ ವಿರುದ್ಧ ಅಲ್ಲಿ ಮತದಾರ ತಿರುಗಿ ಬೀಳ್ತಾನೆ, ಮೋದಿ ವಿರುದ್ಧ ತಿರುಗಿ ಬೀಳ್ತಾನೆ. ಈ ಎಲ್ಲ ಭಯ ಮೋದಿ ಅವರಿಗೆ ಮನಸ್ಸಲ್ಲಿ ಇದ್ದೇ ಇದೆ. ಹಾಗಾಗಿ ಒಂದು ವೇಳೆ ಚಂದ್ರಬಾಬು ನಾಯ್ಡು ಅವ್ರನ್ನ ರಿಜೆಕ್ಟ್ ಮಾಡಿದ್ರೆ, ಅವರಷ್ಟು ಇದನ್ನ ಆಫರ್ನ ಅಥವಾ ಅವ್ರೇನು ಸ್ಟೇಟಸ್ ಬೇಕು ನಮ್ಗೆ ಅಂತ ಕೇಳ್ತಿದ್ದಾರೆ, ವಿಶೇಷ ಸ್ಥಾನಮಾನ ಬೇಕು ಅಂತ ಕೇಳ್ತಿದ್ದಾರೆ, ಅದನ್ನ ರಿಜೆಕ್ಟ್ ಮಾಡಿದ್ರೆ ಸರ್ಕಾರ ಯಾವುದೇ ಕಾರಣಕ್ಕೂ ಗಟ್ಟಿಯಾಗಿ ನಿಲ್ಲಕ್ಕೆ ಸಾಧ್ಯ ಇಲ್ಲ. ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಮೋದಿ ಅವರಾಗಾದ್ರೆ? ಇದೊಂಥರ ಬಿಸಿ ತುಪ್ಪ. ಒಂದು ಕಡೆ ಈ ತಲೆನೋವಿನ ನಡುವೆ ಮೋದಿ ಅವರಿದ್ರೆ, ಮತ್ತೊಂದು ಕಡೆ ಪಶ್ಚಿಮ ಬಂಗಾಳದಲ್ಲಿ ದೀದಿಯವರು ಆಪರೇಷನ್ ಸ್ಟಾರ್ಟ್ ಮಾಡಿದ್ದಾರೆ, TMC ನಾಯಕರು ಆಪರೇಷನ್ ಸ್ಟಾರ್ಟ್ ಮಾಡಿದ್ದಾರೆ. 5 ಜನ ಸಂಸದರು, ಬಿಜೆಪಿಯ 5 ಜನ ಸಂಸದರು TMC ಜೊತೆ ಸಂಪರ್ಕದಲ್ಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಅವರು ಏನು ಪ್ರಮಾಣ ವಚನವನ್ನ ಸ್ವೀಕರಿಸುವ ಮೊದಲೇ, ಸಂಸದರು ಪ್ರಮಾಣ ವಚನವನ್ನ ಸ್ವೀಕರಿಸುವ ಮೊದಲೇ ಅವರು TMC ಸೇರ್ತಾರೆ ಅಂತ ಹೇಳಲಾಗ್ತಾ ಇದೆ. ಇದು ನಾನು ಹೇಳ್ತಾ ಇರ್ತಕ್ಕಂಥದ್ದಾಗ್ಲಿ ಅಥವಾ ನಮ್ಮ News 4 ಚಾನಲ್ ಹೇಳ್ತಾ ಇರ್ತಕ್ಕಂಥದ್ದಲ್ಲ. ಬದಲಾಗಿ TMCಯ ನಾಯಕಿ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರೇ ಈ ವಿಚಾರವನ್ನ ಹೇಳ್ತಾ ಇದ್ದಾರೆ. ಮಮತಾ ಬ್ಯಾನರ್ಜಿ ಅವರು ಹೇಳ್ತಿದ್ದಾರೆ, ಸದ್ಯದಲ್ಲೇ ಸರ್ಕಾರ ಬೀಳುತ್ತೆ, ಸರ್ಕಾರ ಎಷ್ಟು ದಿವಸ ಇರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಯಾಕೆಂತಂದ್ರೆ ಭಾರತೀಯ ಜನತಾ ಪಕ್ಷದ 5 ಜನ ಸಂಸದರು ನಮ್ಮ ಜೊತೆ ಬರ್ತಾ ಇದ್ದಾರೆ, ಸೋತಂತ ನಾಯಕರು ನಮ್ಮ TMC ಅನ್ನು ಸೇರ್ತಿದ್ದಾರೆ. ಜೊತೆಗೆ ಮಂತ್ರಿಮಂಡಲ ರಚನೆಯಾದ ನಂತರ, ಸಂಪೂರ್ಣ ಮಂತ್ರಿಮಂಡಲ ರಚನೆಯಾದ ನಂತರ ಏನು ಪಶ್ಚಿಮ ಬಂಗಾಳದಲ್ಲಿ ಇದ್ದಾರೆ. ಅದರಲ್ಲಿ ಮತ್ತಷ್ಟು ಜನ ಅಸಮಾಧಾನಿತ ಸಂಸದರಿದ್ದಾರೆ, ಅವ್ರು ಮತ್ತಷ್ಟು ಜನ ಬರ್ತೀವಿ ಅಂತ ಹೇಳಿದ್ದಾರೆ. ಸೊ ಗ್ಯಾರಂಟಿ ಬರ್ತಾರೆ ಅವರು ಅಂತ ಹೇಳ್ತಿದ್ರೆ, ಈ ಕಡೆ ಮಹಾರಾಷ್ಟ್ರದಲ್ಲಿ ಮತ್ತೊಂದು ಕಥೆ. ಮಹಾರಾಷ್ಟ್ರದಲ್ಲಿರ್ತಕ್ಕಂಥ NCP ಏನು ಶರದ್ ಪವಾರ್ ಬಣ ಇತ್ತು, ಶರದ್ ಪವಾರ್ ಬಣ ಈಗಾಗಲೇ RSS ಜೊತೆ ಸಂಪೂರ್ಣವಾಗಿ ಸಂಬಂಧ ಅಳಿಸೋಗಿದೆ. ಅವ್ರ ಪತ್ರಿಕೆಯಲ್ಲಿ ಅವರು NCP Sharad Pawar ವಿರುದ್ಧ ಬರ್ತಾ ಇದ್ದಾರೆ RSS ಮುಖವಾಣಿಯಲ್ಲಿ. ಜೊತೆಗೆ ಇದೆಲ್ಲದರ ಜೊತೆಗೆ ಎಲ್ಲಿ ಏನು ಈ ಬಾರಿ ಚುನಾವಣೆಯಲ್ಲಿ MP ಚುನಾವಣೆಯಲ್ಲಿ ಏನೇ ಸೋಲಾಗಿದೆ ಅಜಿತ್ ಪವಾರ್ ಬಣಕ್ಕೆ, ಒಂದು ವೇಳೆ ಮುಂದೆ ಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ಇದೇ ರೀತಿ ಸ್ಪರ್ಧೆಯನ್ನ ಮಾಡಿದ್ರೆ ಸಂಪೂರ್ಣ ಸರ್ವನಾಶ ಆಗುತ್ತೆ ಅಜಿತ್ ಪವಾರ್ ರಾಜಕೀಯ ಭವಿಷ್ಯ ಅಂತ ಹೇಳಲಾಗ್ತಾ ಇದೆ. ಸೊ ಆ ಕಾರಣಕ್ಕೆ ಅಜಿತ್ ಪವಾರ್ ಅವರು ಗರ್ವಾಪಸಿಗೆ ಸಿದ್ಧ ಆಗ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಅಲ್ಲಿ ಒಂದು MP ಜೊತೆ ಇದ್ದಂತ ಶಾಸಕರುಗಳು ವಾಪಸ್ ಗರ್ವಾಪಸಿ ಆಗ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದ್ರ ಜೊತೆಗೆ ಸಿಂಧೆ ಬಣ ಏನಿದೆ, ಶಿವಸೇನೆಯ ಸಿಂಧೆ ಬಣ ಏನೋಗಿತ್ತು, ಸಿಂಧೆ ಬಣದ 7 ಸಂಸದರು, ಟೋಟಲ್ 2 ಬಣಗಳಿಂದ ಸೇರಿ 40 ಜನ ಸಂಸದರು ವಾಪಸ್ ಕಾಂಗ್ರೆಸ್ನತ್ತ ಮಹಾಗಠಬಂಧನ್ಗೆ ವಾಪಸ್ ಆಗ್ತಿದ್ದಾರೆ, ಶಿವಸೇನೆಗೆ ವಾಪಸ್ ಆಗ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆ ಮಹಾರಾಷ್ಟ್ರದಲ್ಲೂ ಕೂಡ ಸರ್ಕಾರ ಬೀಳುವಂತ ಚಾನ್ಸಸ್ ಇದೆ. ಜೊತೆಗೆ 7ರಿಂದ 8 ಜನ ಎಂಪಿಗಳು ವಾಪಸ್ ಇಂಡಿಯಾ ಒಕ್ಕೂಟವನ್ನ ಸೇರೋದು ಬಹುತೇಕ ಪಕ್ಕ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಇದು ನಿಜವಾಗಲೂ ಮೋದಿಗೆ ಒಂದ್ ರೀತಿ ಯಾವ ಕಡೆ ತಲೆ ಕೆಡಿಸ್ಕೊಳ್ಳಿ, ಒಂದ್ ಕಡೆ ಹೋಗ್ತಾ ಇರ್ತಕ್ಕಂಥ ಸಂಸದರನ್ನ ಶಾಸಕರನ್ನ ಹಿಡಿದಿಟ್ಕೋಬೇಕಾ, ಅಥವಾ ಮತ್ತೊಂದ್ ಕಡೆ ಮಿತ್ರರನ್ನ ಓಲೈಸ್ಬೇಕಾ, ವಿಶೇಷ ಸ್ಥಾನಮಾನ ಕೊಡ್ಬೇಕಾ ಕೊಡ್ಬೇಡ್ವಾ, ಈ ಎಲ್ಲ ತಲೆನೋವುಗಳ ನಡುವೆ ಇಂಡಿಯಾ ಒಕ್ಕೂಟ ಇಂಡೈರೆಕ್ಟ್ ಅಂದ್ರೆ ಗೊತ್ತಿಲ್ಲದಂತೆ ಸರ್ಕಾರ ರಚನೆಗೆ ಇಳಿತಾ ಇದೆ. ನಿಜವಾಗ್ಲೂ ಇದು ಮೋದಿಗೆ ತುಂಬಾ ಒಂದ್ ರೀತಿ ಏನು ಮಾಡ್ಲಿಕ್ಕಾಗದಂತ ಸ್ಥಿತಿ. ಮೋದಿ ಮತ್ತೆ ಚಾಣಕ್ಯ ಅಂತ ನಾವೇನ್ ಕರಿತೀವಿ, ಇವರು ಏನು ಮಾಡಕ್ಕಾಗದೇ ಇರೋಂಥ ಸ್ಥಿತಿಯಲ್ಲಿ ಸದ್ಯದಲ್ಲಿದ್ದಾರೆ. ಕಾರಣ ಏನಂದ್ರೆ ಯಾರನ್ನು ಉಳಿಸ್ಕೊಳ್ಳೋದು ಯಾರನ್ನು, ಅದ್ರ ನಡುವೆ ಏನನ್ನ ಆಪರೇಷನ್ಗೆ ಅಂತ ಹೊರಟಿದ್ದೆ ಆದ್ರೆ ರಿವರ್ಸ್ ಆಪರೇಷನ್ ಪ್ರಾಬ್ಲಮ್. ಕಾರಣ ಅಂದ್ರೆ ತನ್ನಲ್ಲಿರ್ತಕ್ಕಂಥವ್ರು ಮಂತ್ರಿ ಭಾಗ್ಯ ಕೊಡ್ಲಿಲ್ಲ ಅಂತ ಪಕ್ಷದಿಂದ ಹೊರಗಡೆ ಕಾಲಿರ್ತಕ್ಕಂಥವ್ರೆ ಹೆಚ್ಚು. ಕಾರಣ ಏನಂದ್ರೆ ಈ ಬಾರಿ ಮೋದಿ ಅಲೆಯಲ್ಲಿ ಗೆದ್ದಿರ್ತಕ್ಕಂಥವ್ರು ಕಡಿಮೆ, ತಮ್ಮ ಸ್ವಂತ ವರ್ಚಸ್ಸಿಂದ ಗೆದ್ದಿರ್ತಕ್ಕಂಥ ಎಂಪಿಗಳೇ ಹೆಚ್ಚು. ಹೆಚ್ಚು ಜನ ಈ ಬಾರಿ ಸ್ವಂತ ವರ್ಚಸ್ಸಿಂದ ಗೆದ್ದಿದ್ದಾರೆ. ಏಕೆಂತಂದ್ರೆ ಅವ್ರು ಹೋದ್ರೂ ಕೂಡ ವಾಪಸ್ ನಾವು ಗೆಲ್ತೀವಿ ಅಂತ ತಾಕತ್ತಿರ್ತಕ್ಕಂಥ ಎಂಪಿಗಳು ಈ ಬಾರಿ ಗೆದ್ದಿರೋದು. ಕಳೆದ ಬಾರಿ ಮೊದಲೆಲ್ಲ ಏನಾಯ್ತು ಅಂದ್ರೆ 2014 2019ರಲ್ಲಿ ಇತ್ತು ಅಂತಂದ್ರೆ ಮೋದಿ ಅಲೆಯಲ್ಲಿ ಗೆದ್ದು ಬಂದಂತ ಎಂಪಿಗಳಿದ್ರು, ಮೋದಿ ಏನೇ ತೀರ್ಮಾನವನ್ನ ತಗೊಂಡ್ರು ಮಾತಾಡ್ತಿರ್ಲಿಲ್ಲ. ಬಟ್ ಈಗ ಹಾಗಾಗಲ್ಲ. ಜೊತೆಗೆ RSS ಕೂಡ ಮೋದಿ ವಿರುದ್ಧ ಕೆಲಸವನ್ನ ಮಾಡ್ತಾ ಇದೆ, ಮೋದಿ ವಿರುದ್ಧ ತಿರುಗಿ ಬಿದ್ದಿದೆ. ಸೊ ಇದೆಲ್ಲವೂ ಕೂಡ ಮೋದಿಯ ಯುಗ ಅಂತ್ಯ ಆಗ್ತಾ ಇದೆಯಾ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದಾವೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.